ಬೆಂಗಳೂರನ್ನ ಸ್ವಚ್ಛ ಹಾಗೂ ಸುಂದರವಾಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವವರು ಪೌರಕಾರ್ಮಿಕರು. ಹಲವು ವರ್ಷಗಳ ಪೌರಕಾರ್ಮಿಕರ ಕನಸು ಇದೀಗ ನನಸಾಗ್ತಾ ಇದೆ. ಈ ಮೂಲಕ bbmp ಹೊಸ ಮೈಲಿಗಲ್ಲು ನಿರ್ಮಿಸುತ್ತಿದೆ. ಅದೇನು ಅಂದ್ರ ಈ ಸ್ಟೋರಿ ನೋಡಿ. ಪೌರ ಕಾರ್ಮಿಕರ ನೇಮಕಾತಿಯಲ್ಲಿ ಇತಿಹಾಸ ಬರೆದ bbmp. ಸರ್ವರಿಗೂ ಸಮಪಾಲು ಸಮಬಾಳು ಮಂತ್ರ ಜಪಿಸಿದ ಪಾಲಿಕೆ. ರಾಜಧಾನಿಯ ಇತಿಹಾಸದಲ್ಲೇ ಮೊದಲ ಬಾರಿಗೆ bbmp ಹೊಸ ಇತಿಹಾಸ ಬರೆದು ಪೌರಕಾರ್ಮಿಕರ ನೇಮಕಾತಿಯಲ್ಲಿ ಸರ್ವಧರ್ಮಕ್ಕೂ ಆದ್ಯತೆ ನೀಡಿ ದಾಖಲೆಯನ್ನ ಸೃಷ್ಟಿಸಿದೆ. ಹೌದು, ಬಿಬಿಎಂಪಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದ ಸುಮಾರು 12,650 ಪೌರ ಕಾರ್ಮಿಕರಿಗೆ ಇದೀಗ ಖಾಯಂ ಕೆಲಸಕ್ಕೆ ಸರ್ಕಾರ ಆದೇಶ ನೀಡಿದೆ. ಈಗಾಗಲೇ ಅಷ್ಟು ಜನರ ಪೊಲೀಸ್ ವೆರಿಫಿಕೇಶನ್ ಸಹ ಮುಗಿದಿದ್ದು, ಮುಂದಿನ ಜನವರಿಯಲ್ಲಿ ನಗರವನ್ನ ಸ್ವಚ್ಛತೆ ಮಾಡುವ ಪೌರ ಕಾರ್ಮಿಕರು ಖಾಯಂ ಕೆಲಸವಾಗಿ ಕಾರ್ಯನಿರ್ವಹಿಸುತ್ತಾರೆ. ಇನ್ನು ಈ ಬಗ್ಗೆ ಪೌರಕಾರ್ಮಿಕ ಸಂಘಟನೆ ಕೂಡ ಕೆಲಸ ಖಾಯಂ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು bbmp ಪೌರಕಾರ್ಮಿಕರ ಖಾಯಂ ನೇಮಕಾತಿಯಲ್ಲಿ ಹಲವು ಮಾನದಂಡ ಅನುಸರಿಸಿದ್ದು, ಈ ಬಾರಿ ಮಹಿಳಾ ಸಬಲೀಕರಣ ಹೆಸರಿನಲ್ಲಿ 80% ಮಹಿಳೆಯರಿಗೆ ಆದ್ಯತೆ ನೀಡಿದ್ರೆ, ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಖಾಯಂ ಉದ್ಯೋಗ ನೀಡಿದೆ. ಅಷ್ಟೇ ಅಲ್ಲ, ಈ ಬಾರಿ ಎಲ್ಲಾ ಸಮುದಾಯದ ಜನರಿಗೂ ಹಾಗೂ ಮೇಲ್ಜಾತಿ ವರ್ಗದ ಜನರಿಗೆ ಕೆಲಸ ನೀಡಿ ಸರ್ವಧರ್ಮಕ್ಕೆ ಜೈ ಎಂದಿದೆ. ಈ ಹಿಂದೆ ಎಸ್ಸಿ ಎಸ್ಟಿಗೆ ಮೀಸಲಾಗಿದ್ದ ಪೌರಕಾರ್ಮಿಕ ಕೆಲಸ ಇದೀಗ ಎಲ್ಲಾ ಜಾತಿ ಧರ್ಮಕ್ಕೂ ಅನ್ವಯವಾಗುವಂತೆ ಸ್ವಚ್ಛತಾ ಯೋಧರನ್ನ ಸಿಲಿಕಾನ್ ಸಿಟಿ ಸ್ವಚ್ಛತೆಗೆ ನೇಮಕಾತಿ ಮಾಡಿ ಹೊಸ ಕ್ರಾಂತಿ ಮಾಡಿದೆ. ಒಟ್ಟಾರೆ ಪೌರ ಕಾರ್ಮಿಕರು ಅದೆಷ್ಟೋ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಮನವಿ ಮಾಡಿದ್ದಕ್ಕಾಗಿ ಇದೀಗ ಅದರ ಪ್ರತಿಫಲ ಪೌರ ಕಾರ್ಮಿಕರಿಗೆ ಸಿಕ್ಕಂತಾಗಿದೆ.